Hi friends, very good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡೇನಿ. ನಾನು ಕೂಡ ಚೆನ್ನಾಗಿದ್ದೀನಿ. Kannammacollectionsarees ಚಾನಲ್ಗೆ welcome ಅಂತ ಹೇಳ್ತಾ ಇವತ್ತು ಲಾಗ್ ಮೂಲಕ ನಿಮ್ಮ ಜೊತೆ ನಾನು ಮಾತಾಡೋಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ಲಾಗ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆ ನಾನು ಸೀರೆ ವಿಡಿಯೋ ಹಾಕಿದ್ದೆ, ಯಾರು ಸರಿಯಾಗಿ ರೆಸ್ಪಾನ್ಸೇ ಮಾಡಿಲ್ಲ, ಸರಿಯಾಗಿ ನೋಡೇನೂ ಇಲ್ಲ ಕೂಡ. ಹಾಗಾಗಿ ಬೇಜಾರಾಗ್ತಾ ಇದೆ. ಮತ್ತು ವಿಡಿಯೋ ಯಾಕೆ ಹಾಕ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ವಿಡಿಯೋ ಹಾಕಿದ್ರೆ ಯಾರು ನೋಡ್ತಾ ಇಲ್ಲ. ಕಾರ್ಟೂನ್ ಚಾನಲು ನಂದು ಎರಡು ಚಾನಲ್ ಇದೆ, U K Kannada cartoon channel, ಹಂಗೆ Kannammacollectionsarees ಅಂತ. ಸೊ ಪ್ಲೀಸ್ ಇದಕ್ಕೂ ಸಪೋರ್ಟ್ ಮಾಡಿರಿ, ಇದನ್ನು ನೋಡಿರಿ, ಇದನ್ನು ಬೆಳೆಸ್ರಿ ಅಂತ ಹೇಳ್ತೀನಿ. ಬನ್ನಿ, ಈಗ ಬೆಳಗ್ಗೆ ನಾನು ನಾಷ್ಟ ನಾನು ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡುವಂತ. ಚುಮ್ಮರಿ ಒಗ್ಗರಣೆ ಕಲ್ಸಾಕತ್ತೇನೆ ಗಪ್ಪವ ನೋಡಿರಿ. ಚುಮ್ಮರಿ ಒಗ್ಗರಣೆ ಕಲಿಸ್ತಾ ಇದ್ದೀನಿ. ಹಳದಿ ಕಲರ್ ಐತಿ, ನಿಮ್ಗೆ ಬಿಳಿ ಕಲರ್ ಅನ್ಸಾಕತ್ತಿತ್ತದು. ಚುಮ್ಮರಿ ಒಗ್ಗರಣೆ ಕೊಟ್ನಿ. ಯಾಕೆವ ಇಲ್ಲಿ ಕುರ್ಚ ಇಟ್ಕೊಂಡು ನೀನು ಇತ್ತಂದ್ರೆ ನಾ ಅಡುಗೆ ಹೆಂಗೆ ಮಾಡೋದು, ಹೆಂಗೆ ಮಾಡೋದ? ಹಾಂ, ಅದನ್ನು ತೊಗೊಂಡೋಗಿ ಅಲ್ಲಿಡು ಬಂಗಾರ, ಕುರ್ಚ ತೊಗೊಂಡೋಗಿ ಅಲ್ಲಿಡು. ನಮ್ಮ ಮೋಷನಕ್ಕೆಲ್ಲ
ನಾನು ಕಾಣಿಸಂಗಿಲ್ಲ.
ಏನು ಕಾಣಿಸಂಗಿಲ್ಲ?
ಇಲ್ಲಿ ಇಲ್ಲಿ ಇಲ್ಲಿ.
ಹಾಂ ಹಾಂ ಅಲ್ಲಿಡು. ಉಪ್ಪಿಟ್ಟು ಚುನ್ಮರಿ ಒಗ್ಗರಣೆ ಕೊಡಕ್ಕೆ ಮತ್ತು ಉಪ್ಪಿಟ್ಟು ಮಾಡಕ್ಕಂತೇಳಿ ಉಳ್ಳಾಗಡ್ಡಿ ಹೆಚ್ಚಿಟ್ಟಿದ್ನಿ. ಇದ್ರೊಳಗೆ ಸ್ವಲ್ಪ ಹಾಕಿ ಉಪ್ಪಿಟ್ಟಿಗೆ ಅಂತ ಇಟ್ಟಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ರವೆ ಹುರಿದಿಟ್ಕೊಂಡೀನಿ, ಕಡಲೆ ಬೀಜ, ಉದ್ದಿನಬೇಳೆ ಎಲ್ಲ ಐತೆ. ಸೊ ಚುಮ್ಮರಿ ಅಂತೂ ಮಸ್ತ್ ಆಗಿದಾವ. ಕಲರ್ ನಿಮ್ಗೆ ಅದು ಹಂಗೆ ಅನ್ಸಕತ್ತಾವ, ಹಳದಿ ಕಲರ್ ಅದಾವು ನಮ್ಗೆ. ಈಗ ಉಪ್ಪಿಟ್ಟು ಮಾಡ್ತೀನಿ. ಇದ್ರೊಳಗೆ ಚುಮ್ಮರಿ ಒಗ್ಗರಣೆ ಕೊಟ್ಟಿಟ್ನಿ, ಈಗ ಉಪ್ಪಿಟ್ಟು ಮಾಡ್ತೇನೆ ರೀ. ಉದ್ದಿನಬೇಳೆ ಸ್ವಲ್ಪ ಉದ್ದಿನಬೇಳೆ ಹಾಕೋತೀನಿ, ಸ್ವಲ್ಪ ಶೇಂಗಾ ಕಾಳು ಹಾಕೋತೀನಿ. ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ನಾನು ಉಪ್ಪಿಟ್ಟು ಉಪ್ಪಿಟ್ಟು ಮಾಡೋದು ಎಲ್ಲರಿಗೂ ಗೊತ್ತಿರ್ತೈತಿ. ನಾನು ಹಂಗೆ ನಿಮ್ಗೆ ತೋರ್ಸಾಕತ್ತೇನಿ. ಏನು ಉಪ್ಪಿಟ್ಟು ಮಾಡೋದು ಮಹಾ ಅನ್ಬೇಡಿ, ಚೆನ್ನಾಗಿ ಎಲ್ಲರೂ ಉಪ್ಪಿಟ್ಟು ಮಾಡ್ತಾರೆ. ಒಂದು ಉಪ್ಪಿಟ್ಟು ಒಂದು ಮಾಡಿ ಅದು ತಿಂದುಬಿಟ್ರೆ ಅದು ಹೊಟ್ಟೆ ಗಟ್ಟಿಯಾಗಿ ಬಿಡ್ತೈತಿ. ಅಡ್ಗೆ ಮಾಡೋವರೆಗೂ ಇದಾಕೈತಿ. ಹಾಗಾಗಿ ಮಾಡಾಕತ್ತೇನೆ ನಾನು. ಮತ್ತು ಏನು ಮಾಡೋದು, ಬಾಂಡೆ ಎಲ್ಲ ತಿಕ್ಕೇನಿ, ಏನು ಬಾಂಡೆ ಗಿಂಡೆ ಏನಿಲ್ಲ, ಇವು ಇಷ್ಟ. ಈಗ ರಾತ್ರಿನೇ ಎಲ್ಲ ತಿಕ್ಕಿಟ್ಟು ನೋಡಿರಿ, ಎಲ್ಲ ಸಿಂಕ್ ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತೀನಿ. ಇದೆಲ್ಲ ಫುಲ್ಲು ಕ್ಲೀನಿಂಗ್ ಇರ್ತೈತಿ ಮನೆ. ಇದೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿರ್ತೀನಿ. ಇದು ಬಾಡಿಗೆ ಮನೆ ಅಲ್ವಾ, ಹಾಗಾಗಿ ಹಿಂಗೆ ಇರ್ತೈತಿ. ಇದು ಕಲ್ಲದ್ದು ಮಾಡ್ಯಾರ ಇದನ್ನು. ಬೆಳಗ್ಗೆ ನಾಷ್ಟಾಕ್ಕೆ ಎಲ್ಲ ಪ್ರಿಪೇರ್ ಮಾಡತ್ತಿರೋದು, ಎಲ್ಲ ಕ್ಲೀನ್ ಐತೆ. ಪಾತ್ರೆ ಎಲ್ಲ ತಿಕ್ಕಿ ನೋಡ್ರಿ, ಎಲ್ಲ ರಾತ್ರಿನೇ ತಿಕ್ಕಿ ನೀರು ಬಸದಿಟ್ಟಿದ್ದೆ, ಎಲ್ಲ ಡಬ್ಬಾಕಿದ್ದೀನಿ ಪಾತ್ರೆನೆಲ್ಲ. ಅಷ್ಟೇ ನಾನು ಬಾಡಿಗೆ ಮನೆಗೆ ಎಷ್ಟು ಬೇಕೋ ಅಷ್ಟೇ ಯೂಸ್ ಮಾಡತ್ತೀನಿ. ಎರಡು ಕೊಡ ನೀರು ತಂದಿರ್ತೀನಿ, ಚಾವಿಗೆ ಹಾಕಿ ನೀರು ಇಟ್ಟಿರ್ತೀನಿ. ಇಷ್ಟೇ ಇದೆ ಚಿಕ್ಕದಾಗಿ ಬಾಂಡೆ. ಸ್ವಲ್ಪ ಎಲ್ಲ ಬಾಂಡೆ ಡಬ್ಬ ಹಾಕಿರ್ತೀನಿ. ಒಟ್ಟಲ್ಲಿ ರಾತ್ರಿ ಬಾಂಡೆ ತಿಕ್ಕಿಟ್ಬಿಡ್ತಾನೆ ನಾ. ಹಗಲಿ ಒಟ್ಟು ಬೆಳಗ್ಗೆ ಎದ್ದು ಬಾಂಡೆ ಜಂಜಾಟನ ಇಟ್ಕೊಳ್ಳಲ್ಲ, ಯಾಕಂದ್ರೆ ಬಾಂಡೆ ಇತ್ತ ಅಡ್ಗೆ ಮನೆಗೆ ಅಡ್ಗೆ ಮಾಡೋಕೆ ಮನಸ್ಸಾಗಲ್ಲ. ಹಿಂಗಾಗಿ ಎರಡು ಬುಟ್ಟಿ ಮಾತ್ರ ಬಾಂಡೆಗೆ ಇಟ್ಬಿಟ್ಟಿರ್ತೇನೆ ಫಿಕ್ಸು. ಎಲ್ಲ ನೋಡ್ರಿ ಜೋಡಿಸಿದ್ದೀನಿ. ನನ್ನ ಮಗಳು ನೋಡ್ರಿ, ನಾ ಅಡ್ಗೆ ಮಾಡಕತ್ರ ಹಿಂಗೆ ನಿಂತು ಬಿಡ್ತಾಳೆ ಬಂದು.
ನಾ ಏನೇ ಅಡುಗೆ ಮಾಡಲ್ರಿ, ಬಂದು ಹಿಂಗೆ ನಿಂದ್ರ ಬಿಡ್ತಾಳ, ಅಡುಗೆ ಮಾಡಕ್ಕನ ಆಗೋದಿಲ್ಲ ಅಲ್ವಾ?
ನೀರು ತುಂಬಿಟ್ಟೆ.
ಅಷ್ಟು ನೀರು ಉಪ್ಪಿಟ್ಟಿಗೆ ಹಾಕವು ಭಾಳ ಬೇಕು. ನೀನು ಕುರ್ಚಿ ಹಿಂಗೆ ಇಟ್ಕೊಂಡು ನಿಂತ್ರ ನಾ ಹೆಂಗೆ ಇದನ್ನು ಮಾಡಲಿ ಬಂಗಾರ?
ಬಾಳ್ ಬೇಕು,
ಭಾಳ ಬೇಕು. ನೀ ತುಂಬ ತುಂಬ ಕೊಡ್ತೀನಿ ನಂಗೆ.
ಹಾ,
ಕುರ್ಚಿ ಸರ್ಸಿ ತಳಗಿಳಿ ನಂಗೆ ತುಂಬ ತುಂಬ ಕೊಡಂತ. ಹಾಂ
ಕುರ್ಚಿ ತಳಗಿಸ್ನ ಮ್ಯಾಗ ಇನ್ನಷ್ಟು ಬೇಕಂದ್ರೆ ತುಂಬಿಕೊತಾನೆ.
ಹ್ಞೂ ಅವಳಿಗೆ ಚಿಕ್ಕ ಫ್ರಾಕ್ ಬೇಕಾಗಿತ್ತು, ಚಿಕ್ಕದಾಗತ್ತೈತೆ ಅದು ಫ್ರಾಕ್ ಬೇಡ ಅಂದ್ರೆ ನಂಗೆ ಇದೇ ಬೇಕು ಇದೇ ಬೇಕಂತ ಹಾಕ್ಕೊಂಡಾಳೆ ನೋಡ್ರಿ. ಮೊಣ್ಕಾಲು ಮ್ಯಾಲೆ ಐತೆ ಅದು. ನಿಂದ್ರ ಅದು ಉಳ್ಳಾಗಡ್ಡೆ ಎಲ್ಲ ಇದಾದು ಅಂದ್ರೆ ಅದಕ್ಕೆ ಹಾಕ್ತೇನೆ ನಾ. ಹಾಂ,
ಹ್ಮ್, ಹಾಕೋದು.
ಏನೂ ಇಲ್ಲ, ಇಷ್ಟೇ. ಈಗ ಮಾಡತ್ತಿರೋದು ಏನು ಜೋಡಣೆ ಐತಲ್ಲ ಅದ್ರದ್ದಷ್ಟೇ ಪಾತ್ರೆ ಇರ್ತೈತಿ. ತಿಕ್ಕೊಂಡು ತೊಳೆದು ಇಟ್ಬಿಟ್ನಂದ್ರೆ ಅದು ಇದಾಗ್ಬಿಡ್ತೈತಿ. ಗಪ್ ಬಂಗಾರ, ಚೆನ್ನಾಗಿ ಫ್ರೈ ಆಗಲಿ. ಇಬ್ಬರು ಎದ್ದು ಟಿ ವಿ ನೋಡಾಕತ್ತಾರ. ಬೆಳಗ್ಗೆ ಬೇಗ ಬೇಗ ಎದ್ದು.
ಇಡೀ ಭಾಳಷ್ಟು
ಓಕೆ, ಇನ್ನೂ ಬೇಕಪ್ಪಿರು. ಈಗ ಇದಕ್ಕೆ ನೀರು ಹಾಕ್ಬಿಡ್ಲಿ ಅಂಜು?
ಹಾಕು.
ಹ್ಞೂ, ಇನ್ನೊಂದು ಸರಿಗೆ ಕೊಡು ಬಂಗಾರ. ಚುನ್ಮರಿ ಮಸ್ತಾಗ್ಯಾವ ಬಿ. ಬೇಕಾ? ತೋ, ಎರಡು ಕೈ ಮಾಡಿ, ಎರಡು ಕೈ. ಹಾಂ,
ಮಮ್ಮಿ, ನೀರು ತುಂಬಿಟ್ಟೆ.
ತುಂಬಿಟ್ಟು, ವೆರಿ ಗುಡ್.
ಸಾಕ?
ಹಾಂ, ಉಪ್ಪಿಟ್ಟು ಈಗ ಮಾಡಾಕತ್ತೆ ನೀವು ನೋಡ್ರಿ. ಎಷ್ಟೈತೆ ನೋಡ್ರಿ ಕಿದ. ಹ್ಞೂ, ಒಟ್ಟು ಅಡ್ಗೆ ಮಾಡೋದು ಮುಂದೆ ನಿಂತು ಅಡ್ಗೆ ಮಾಡ್ತೇನ ನೀನ ಮಾಡ್ತಿ ಅತ್ತನ ಹೋಗಿ ಆರಾಮ್ ಕುಂದಿರ್ತಾನಲ್ಲ ಟಿ ವಿ.
ಹಾ.
ಹೆಂಗೆ ಮಾಡ್ತಿ? ಹಂಗೆ ಮಾಡ್ತಿ?
ಹ್ಮ್.
ಹೆಂಗೆ ಮಾಡ್ತಿ? ಏನು ಹಾಕ್ಬೇಕು ಅದಕ್ಕೆ? ಇದಕ್ಕೆ ಏನು ಹಾಕ್ಬೇಕು ಈಗ?
ಏನ
ಏನೇನು ಹಾಕಬೇಕು ಫಸ್ಟ?
ಅದು
ಅದ ಏನನ್ನದ ಅದಕ್ಕೆ ಫಸ್ಟ್ ಏನು ಹಾಕಿನ್ಯಾ?
ನೀರ
ಪೈಲ ಏನು ಹಾಕಿನೆ? ಏನು ಹಾಕಿನೆ ಗೊತ್ತಿಲ್ಲ. ನೀ ಏನು ಮಾಡ್ತಾ, ಏನು ಹಾಕ್ತಾರ ಅಭಿ ಉಪ್ಪಿಟ್ಟಕ್ಕೆ? ಉಪ್ಪಿಟ್ಟಿಗೆ ಏನು ಹಾಕ್ತಾರ ಗೊತ್ತೇ ಇಲ್ಲ. ಮತ್ತು ಉಪ್ಪಿಟ ತಿಂತಾರೆ ಹೆಂಗೆ? ಚಮಚಲೆ ತಿಂತಾರ ಕೈಲೇನಾ?
ಚಮಚಲೆ.
ಹ್ಞೂ,
ಅದ ಕುಡುದಿಲ್ಲ.
ಅನ್ನ
ಅನ್ನ ಕುಡ್ದ
ಕುಡಿಲಿ ಬಿಡು, ನಾನು ಹಾಕಿದ್ದೇನಲ್ಲ ಅದಕ್ಕೆ ಅದು ಹೆಸರು ಬರಬೇಕು. ಪ್ಲೇಟ್ ಮುಚ್ಚಿಡೋಣ.
ಹಾ.
ಮುಚ್ಚಿದೆ ಪ್ಲೇಟ್. ಬಿಡ ಬಿಡು ಬಿಡ, ಹಾಗೆಲ್ಲ ಜಗ್ಬಾರ್ದು. ಅದಕ್ಕೆ ನೀ ಇಲ್ಲಿ ಬಂದು ನಿಂದ್ರಬೇಡ ಅಂತೇನೆ ಇವ. ನೋಡಿಲಿ ಇನ್ನು ಇನ್ನೂ ತಗೊಳತ್ತ ನೋಡಿ ಚುಮ್ಮರಿ. ಟೇಸ್ಟ್ ಆಗ್ಯಾವ. ಏನು ಕೈ ಮನಸಾಕ ಬರ್ವಾತ?
ಹೊಡಿಬೇಡ.
ಹ್ಞೂ, ಸರಿ ಸರಿ ಸರಿ, ಇಳಿ ಬಂಗಾರ. ನೀ ನೀ ಇಳಿದು ಅಲ್ಲೇ ಆಚೆ ಕಡೆ ಹೋಗ.
ನಂಗೆ ಹಾಲು ಹಾಕಿದೆ.
ಬಂಗಾರ ನೀ ಹಾಲು ಈಗ ಉಪ್ಪಿಟ್ಟು ತಿಂದು ನೀ ಹಾಲು ಬೂಸ್ಟ್ ಹಾಕ್ಕೊಡ್ತಾನೋ ತಿನ್ನುಂತೆ. ಹಾಂ ಹಾಂ, ಅಲ್ಲಿ ಕುಂಡ್ರ ಬಾ. ಟಿ ವಿ ಹೆಚ್ಚಾರ, ಟಿ ವಿ ನೋಡ್ಕೊಂಡು ಕುಂಡ್ರ. ಹಾಂ ಹೋಗು. ಈಗ ತಲೆ ಕೊಳತಿ. ಹಾಂ, ನೀ ಅಲ್ಲಿ ಕೂತ್ ಚಂದ ಅಲ್ಲಿ ಕುಂಡ್ರ, ಹೋಗು ಹೋಗು. ಇವನ್ನೆಲ್ಲ ಓದ್ ನೀ ಇಲ್ಲಿ ಇಲ್ಲೆಲ್ಲ ಓದ್ತಿ, ಇಲ್ಲೆಲ್ಲ ಓದಾ, ಇವನ್ನೆಲ್ಲ ಓದು. ಅ ಐ ಅ ರಸ ಓದು, ಎ ಫಾರ್ ಆ್ಯಪಲ್ ಓದು. ಎಲ್ಲಿ ಕುರ್ಚ ತಂದಿಟ್ಟ ನೋಡ್ರಿ ನನ್ನ ಮಗಳು. ಆ ಉಪ್ಪಿಟ್ಟಿಗೆ ಎಲ್ಲ ಹಾಕ್ಬಿಟ್ಟು ನಿಮ್ಮ ಜೊತೆ ಸಿಗ್ತೀನಿ. ಇಲ್ಲಿ ನೋಡ್ರಿ, ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಹಂಗೆ ಸ್ವಲ್ಪ ಪಾತ್ರೆನೆಲ್ಲ ಇಷ್ಟೇ ಇಷ್ಟೇ ಪಾತ್ರೆ ಬೆಳಗ್ಗೆ ನಂದು ಪಾತ್ರೆ ಬಂದು ಇಷ್ಟೇ ಇರ್ತವೆ, ಎಲ್ಲ ತಿಕ್ಕಿರ್ತೇನಲ್ಲ. ಈಗ ನಾಷ್ಟ ತಿಂದ್ಬಿಟ್ಟು, ಯಾಕಂದ್ರೆ ಈ ಹುಡುಗರು ಸಾಲಿನೂ ಸೂಟಿ ಐತಲ್ಲ, ಸಾಲಿನೂ ಸೂಟಿ ಐತೆ. ನಾಷ್ಟ ಮಾಡಿ ಎಲ್ಲ ಪಾತ್ರೆ ತಿಕ್ಕೊಂಡು ನಮ್ಮದು ಚಹಾ ಕುಡಿದು ಜಳಕ ಅದು ಎಲ್ಲ ಮಾಡ್ಕೊಂಡ್ವಿ. ಅಟ್ರದ್ದು ಜಳಕ ಆಯಿತು. ಬೆಳಗ್ಗೆ ಎದ್ದ ತಕ್ಷಣ ಚಹಾ ಕುಡಿದು ಹಾಸಿಗೆ ತೆಗೆದು ಜಳಕ ಗಿಳಕ ಮಾಡಿಕೊಂಡು ಮನೆ ಒರೆಸ್ಕೊಂಡು ದೇವರ ಪೂಜೆ ಮಾಡ್ಕೊಂಡ್ವಿ. ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿತ್ತು. ನಾವು ನನ್ನ ಮಗಳು ದೇವರ ಪೂಜೆ ಮಾಡಿದ್ಲು. ನಾನು ಬಡ ಬಡ ಉಪ್ಪಿಟ್ಟು ಚುರ್ಮರಿ ಒಗ್ಗರಣೆ ಕೊಟ್ಟೆ. ಆಗೈತೆ ನೋಡಿರಿ ಉಪ್ಪಿಟ್ಟು. ಈಗ ನನ್ನ ಮಕ್ಕಳಿಗೆ ಹಾಕ್ಕೊಡ್ತೇನೆ, ನಾನು ತಿಂತೀನಿ. ಇದ್ರದ್ದು ಹುಗ ಬರತೈತಲ್ಲ, ಕ್ಯಾಮ್ರಾಗ ಇದಾಗತೈತೆ ಅದು. ಮಸ್ತ್ ಆಗೈತಿ ಉಪ್ಪಿಟ್ಟು ಬಂದು. ಸಣ್ಣ ರವದ ಉಪ್ಪಿಟ್ಟು ಮಾಡಿದ್ದೇನೆ ನಾನು. ನೋಡಿರಿ ಎಷ್ಟು ಚಲೋ ಆಗೈತಿ ಉಪ್ಪಿಟ್ಟು, ಮಸ್ತ್ ಆಗೈತಿ. ಸಣ್ಣ ರವದ್ದು ಎಲ್ಲ ಹದವಾಗಿ ಹಾಕಿದ್ದೀನಿ ಎಣ್ಣೆ ಅದು ತಳ ಹಂಗೆ ಬಿಡ್ತಾಯಿದೆ ನೋಡಿರಿ, ಎಷ್ಟು ಚೆನ್ನಾಗಿದೆ ಉಪ್ಪಿಟ್ಟು. ತಿಂದು ನಾಷ್ಟ ಮಾಡಿ ಮತ್ತೆ ಸಿಗೋಣ ರೀ. ಮಕ್ಕಳು ಚೆಲ್ತಾರಂತ ದೊಡ್ಡ ದೊಡ್ಡ ಪ್ಲೇಟಲ್ಲಿ ಹಾಕಿದ್ದೀನಿ, ಎಲ್ಲರದು ನಾಷ್ಟ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಉಪ್ಪಿಟ್ಟು ಹಾಕಿ ಚುಮ್ಮರಿ ಹಾಕೀನಿ, ಸ್ನ್ಯಾಕ್ಸ್ ಕತ್ತೆ ತಿನ್ನಕ್ಕೆ ಟೇಸ್ಟ್ ಹತ್ತಾವ. ಹಾಗಾಗಿ ನಮ್ಮ ನಾಲ್ಕು ಜನದ್ದು ನಮ್ಮ ಯಜಮಾನ್ರು ಚಹಾ ಅಷ್ಟು ಕುಡಿದು ಅವರು ಕೆಲ್ಸಕ್ಕೆ ಲೇಬರ್ಗಳನ್ನೆಲ್ಲ ಮತ್ತು ಗೋಂಡಿಗಳನ್ನ ಹಚ್ಚಿ ಬರ್ತೀನಿ, ಬಂದುಬಿಟ್ಟು ಆಮೇಲೆ ನಾನು ನಿನ್ಗೆ ನಾಷ್ಟ ಮಾಡ್ತೇನೆ ತಗೋ ಅಂತಂದ್ರೆ, ಹಾಗಾಗಿ ನಾವು ನಾಲ್ಕು ಜನ ಅಷ್ಟೇ ತಿಂತಾಯಿದ್ದೀವಿ. ಮಾರ್ನಿಂಗ್ ನೋಡ್ರಿ ಯಾವ ಥರ ಕ್ಲೈಮೇಟ್ ಇರ್ತೈತಿ ಅಂತೇಳಿ, ಮೋಡ ಹಾಕೈತಿ, ಮೋಡ ಮೋಡ ಕವಿದ ವಾತಾವರಣ ಐತೆ ಬೆಳಗ್ಗೆ ನೋಡ್ರಿ. ಬಾಗಿಲಿಗೆ ಸಿಂಪಲಾಗಿ ಹಾಕಿರ್ತೀನಿ, ಯಾಕಂದ್ರೆ ಮಳೆ ಬಂದ್ರೆ ಇಲ್ಲೆಲ್ಲ ಫುಲ್ಲು ನೀರು ನಿಂತು ಬಿಡ್ತೈತಿ. ಇಲ್ಲಿಂದ ನೀರು ಬರ್ತೈತಿ, ಇಲ್ಲಿಂದ ಫುಲ್ ಎಲ್ಲ ಹೊರಗೆ ಈ ಕಡೆ ಹೊರಗೈತಲ್ಲ, ಇಲ್ಲಿಂದ ಎಲ್ಲ ಫುಲ್ಲು ನೀರು ಬಂದು ಇಲ್ಲೆಲ್ಲ ಫುಲ್ಲು ನೀರು ನಿಂತಿರುತ್ತೆ ನೋಡಿರಿ. ಜುಬುರು ಜುಬುರು ಸಣ್ಣಗೆ ಮಳೆ ಬರತೈತೆ, ಅದಕ್ಕೆ ಸಿಂಪಲ್ಲಾಗಿ ಅಷ್ಟೇ ಹಾಕಿರ್ತೀನಿ ನಾನು. ಇಲ್ಲೆಲ್ಲ ನೋಡಿರಿ ಮೇಲೆ ನಾವು ಹೋಗೋದೇ ಇಲ್ಲ ಈಗ ಮಳೆಗಾಲದಲ್ಲಿ. ಆ ಮೋಡ ಕವಿದ ವಾತಾವರಣ ಐತಿ ಮಾರ್ನಿಂಗನ, ಅಷ್ಟು ಮೋಡ ಕವಿದೈತಿ. ತೊಗೊಂಡೋಗಿ ನಿಂಗೆ ಯಾವ್ದು ಬೇಕು ನೋಡಂತು.
ಚಾಲು.
ಏ ವೈ ಬರ್ರಿ ಅಭಿಯ. ಮತ್ತು ಈವ್ನಿಂಗಿಂದ ಸ್ಟಾರ್ಟ್ ಮಾಡೀನಿ. ಮಾರ್ನಿಂಗ್ <laughs> ಅಷ್ಟೇ ಮಾಡಿ ಸ್ಟಾಪ್ ಮಾಡಿಬಿಟ್ನಿ, ಕೆಲಸ ಆತ ಹಂಗೆ. ಮತ್ತು U K Kannada cartoon channel ಒಳಗೆ ವೀಡಿಯೋ ಮಾಡಬೇಕಾಗಿತ್ತಲ್ಲ, ಹಂಗೆ ವೀಡಿಯೋನು ಮಾಡೀನಿ. ವಿಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡೋಕ್ಕಿಟ್ರೆ ನಾಲ್ಕು ತಾಸಂತೂ ಬೇಕಾ, ನಿಮಗೂ ಗೊತ್ತಿರ್ತೈತಿ ಅದು. ಕಾರ್ಟೂನ್ ವೀಡಿಯೋ ಮಾಡಿ ಅದನ್ನು ಎಕ್ಸ್ಪೋರ್ಟ್ ಮಾಡಿ ಅದೆಲ್ಲ ಮಾಡೋಕ್ಕೆ ನಾಲ್ಕು ತಾಸು ಬೇಕಾಕತಿ. ಹಂಗಾದ್ಮೇಲೆ ವಿಡಿಯೋ ಈವ್ನಿಂಗ್ ಸ್ಟಾರ್ಟ್ ಮಾಡೀನಿ ನಾನು ಮತ್ತೆ ಇವತ್ತು. ಅದಕ್ಕೆ ನಾನು ನಿಮ್ಗೆ ಏನು ಹೇಳೋಕೆ ಇಷ್ಟಪಡತ್ತೇನಂದ್ರೆ, ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಯಾರೂ ಸೀರೆ ತೊಗೊಳಕ್ಕೆ ಇಷ್ಟನೂ ಪಡತ್ತಿಲ್ಲ, ಯಾರೂ ಕೇಳತ್ತೀನಿಲ್ಲ. ಜಾಸ್ತಿ ಇನ್ಸ್ಟಾಗ್ರಾಮ್ ಒಳಗೆ ಫಾಲೋವರ್ಸ್ ಯಾರು ಇರ್ತಾರಲ್ಲ ಅವ್ರ ಕಡೆ ತೊಗೊಳಕತ್ತಾರ. ಅದು ಅವರು ವೀಡಿಯೋ ಮಾಡಬೇಕು, ಶಾರ್ಟ್ ವೀಡಿಯೋ ಮಾಡಿ ಹಾಕಿರ್ತಾರಲ್ಲ ಅಂಥವ್ರ ಕಡೆ ತೊಗೋತಾ ಇದ್ದಾರೆ. ನಮ್ಮ ಕಡೆ ಯಾರೂ ತೊಗೊಳತಿಲ್ಲ. ಹಂಗೆ ಯೂಟ್ಯೂಬ್ ಒಳಗೆ ಲಾಗ್ ಮಾಡ್ತಾರೆ ಗೊತ್ತೈತ್ರಿ, ಅವ್ರ ಕಡೆ ತೊಗೊಳಕತ್ತಾರ ರೀ. ನಮ್ಮ ಕಡೆ ಕಾರ್ಟೂನ್ ಚಾನಲ್ದವ್ರ ಕಡೆ ತೊಗೊಳತ್ತೇನೆ ಇಲ್ಲ. ಏನು ಹೇಳ್ತಾರೆ, ನೀವು ಕಾರ್ಟೂನ್ ಸೀರಿಯಲ್ ಮಾಡಿರಿ, ನಮ್ಗೆ ಇದನ್ನು ಹಾಕಿಬಿಡ್ರಿ, ನಮಗೆ ನಿಮ್ಮ ಸೀರೆ ನೋಡೋಕೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಸೊ ಹಂಗಾಗಿ ನನಗೂ ಬೇಜಾರು ಅನ್ಸತ್ತೈತಿ. ನಮ್ಮ ಮನೇಲಿ ಬೇರೆ ಒಂದು ಸೀರೆನೂ ನೀನು ವ್ಯಾಪಾರ ಮಾಡ್ತಾಯಿಲ್ಲ, ಸೊ ಮತ್ತು ಇದನ್ನ ಇಟ್ಕೊಂಡು ಏನು ಮಾಡ್ತೀಯ, ಸೀರೆ ಬಿಸ್ನೆಸ್ ಸ್ಟಾಪ್ ಮಾಡಿಬಿಡು ಅಂತಂದಾರ. ಹಾಗಾಗಿ ಇದ್ದಿರೋ ಸೀರೆನೆಲ್ಲ ಮಾರಿ ಸುಮ್ಮನೆ ಇನ್ನು ಮನೆ ಓಪ್ನಿಂಗು ಐತಿನ್ನ ದೀಪಾವಳಿ ಮುಗಿದ್ಮೇಲೆ. ಹಾಗಾಗಿ ಈ ಸೀರೆ ಬಿಸ್ನೆಸ್ ಇಲ್ಲೇ ಸ್ಟಾಪ್ ಮಾಡಿಬಿಟ್ಟು U K Kannada cartoon channel ಒಳಗೆ ಕಾರ್ಟೂನ್ ಸೀರಿಯಲ್ ಮಾಡ್ಕೊತ ಹೋದ್ರಾಯ್ತು. ನೋಡೋಣ, ಸಾಧ್ಯ ಆದರೆ ಇದ್ರೊಳಗೂ ಲಾಗ್ ಮಾಡೋಣ. ಲಾಗ್ ಬೇಡ ಅಂತಂದ್ರೆ ನಾನು ಫಸ್ಟ್ ಲಾಗ್ ಚಾನಲೇ ಇತ್ತು ನಂದು. ನಮ್ಮ ಮನೇಲಿ ಬೇಡ, ಮನ್ಯಾಗಿರೋದೆಲ್ಲ ತೋರಿಸ್ಕೊಂತ ಕುಂಡ್ರೋದು ನಂಗೆ ಇಷ್ಟ ಇಲ್ಲ, ಬೇಡ ಅಂತಂದ್ರೆ ಹಾಗಾಗಿ ಸ್ಟಾಪ್ ಮಾಡಿದ್ನಿ. ಈಗ ನೋಡೋಣ ಅಂತ ಸ್ಟಾರ್ಟ್ ಮಾಡತ್ತೀನಿ. ಹೊಸ ಮನೆ ಆಗತೈತಲ್ಲ, ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡತ್ತೀನಿ. ನೋಡೋಣ ಏನು ಆಕೈತೋ, ದೇವ್ರು ಹಚ್ಚಿದಂಗೆ ಆಕೈತಿ. ಯಾರಿಗಾದರೂ ಸೀರೆ ಬೇಕಂತಂದ್ರೆ ತೊಗೊಂಬಿಡಿ. ಐವತ್ತು ಸಾವಿರ ರೂಪಾಯಿ ಸ್ಟಾಕ್ನ ಸೀರೆ ಮತ್ತೆ ತರ್ಸಾಕತ್ತೇನೆ ನಾನು. ಏನು ಮಾಡೋದು, ದೀಪಾವಳಿಗೆ ಹೊಸ ಹೊಸ ಕಲೆಕ್ಷನ್ ಅಂತ ಐವತ್ತು ಸಾವಿರ ರೂಪಾಯಿ ಸೀರೆ ಬಂದಿರೋ ಯೂಟ್ಯೂಬ್ ಚಾನಲ್ ಪೇಮೆಂಟ್ನ ತೊಗೊಂಡು ನಾನು ಸೀರೆ ಅಂದ ಯೂಟ್ಯೂಬಿಂದ ಮೂರ್ನಾಲ್ಕು ತಿಂಗಳದ ಪೇಮೆಂಟ್ನ ಕೂಡಿಟ್ಟಿದ್ದೆ ನಾನು, ಮನೆ ಓಪ್ನಿಂಗಕ್ಕೆ ಏನಾದ್ರು ಮಾಡಿರಾಯ್ತು ಅಂತೇಳಿ. ಫಸ್ಟ್ ನಮ್ಮ ಹಸ್ಬೆಂಡ್ ಕೊಟ್ಟರು ನನಗೆ ಬಂಡವಾಳ ಹಾಕಿ ಸೀರೆನ ತರಿಸ್ಕೊಟ್ರು. ಸೆಕೆಂಡ್ ಟೈಮ್ ಬಂದು ನಾನೇ ಸೀರೆ ಮಾರಿದ್ದು ಅದು ಇದು ಸ್ವಲ್ಪ ಹಾಕಿ ತೊಗೊಂಡು ಬಂದೆ. ಆಮೇಲೆ ಮತ್ತೆ ನಾನು ನನ್ನ ಮೂರ್ನಾಲ್ಕು ತಿಂಗಳದು ಯೂಟ್ಯೂಬ್ ಚಾನಲ್ ಪೇಮೆಂಟ್ನ ಇಟ್ಕೊಂಡು ಅದನ್ನು ಸ್ವಲ್ಪ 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 ಬರ್ತೈತೆ ಅದು, ಅದನ್ನು ನಾನು ಇಟ್ಕೊಂಡು ಕಾಸ ಅದನ್ನು ನಾನು ಎಲ್ಲ ಕೂಡಿಸಿ ಒಂದು ಒಂದು ಮೂರ್ನಾಲ್ಕು ಅಂದ್ರೆ ನಾಲ್ಕೈದು ತಿಂಗಳದ ಪೇಮೆಂಟ್ನ ತೊಗೊಂಡು ದೀಪಾವಳಿಗೆ ಸ್ಟಾಕ್ ಹಾಕಿಸ್ಬಿಟ್ರೆ ಎಲ್ಲರೂ ತೊಗೋತಾರಲ್ಲ ಅಂದ್ರೆ, ಈಗ ಮೊನ್ನೆನೇ ಸ್ಟಾಕ್ ಹಾಕ್ಸಿದ್ದು ಒಂದು ಪೀಸು ಯಾರೂ ತೊಗೊಳತಿಲ್ಲ. ಇನ್ನು ದೀಪಾವಳಿಗೆ ಹಾಕ್ಸಿದ್ದು ಯಾರು ತೊಗೋತಾರ? ಅದು ಬೇರೆ ಜಾರ್ಜೆಟ್ ಸಾರಿ ಹಾಕ್ಬಿಟ್ಟಿದ್ದೀನಿ, ಚೆನ್ನಾಗಿರೋದು, ಸೂಪರ್ ಕ್ವಾಲಿಟಿ ಐತಿ. ಮತ್ತು ಒಂದು ಸ್ವಲ್ಪ ಚೆನ್ನಾಗಿರೋ ಸೀರೆ ಹಾಕಿದ್ರೆ ಒಂದು ಸ್ವಲ್ಪ ಜಾಸ್ತಿ ರೇಟೇ ಇರ್ತೈತಿ. ಇಲ್ಲಿರೋರ್ಗೆ ಏನು ಗೊತ್ತಾ, ನಮ್ಮ ಕಡೆ ತೊಗೊಳ್ಳೋರಿಗೆ ಆರುನೂರು ಐದುನೂರು ರೂಪಾಯಿಗೆ ಸಿಗಬೇಕು, ಸೀರೆ ಮಾತ್ರ ಸೂಪರಾಗಿರಬೇಕು ಅಂಥದ್ದು ಬೇಕಾಗತ್ತೆ. ಬೇರೆಯವ್ರ ಕಡೆ ಎಲ್ಲ ಅವರು ನನ್ನ ಹತ್ರನೇ ಇರುವಂಥ ಈಗ <clears throat> Ganga silk ಪಟ್ಟು ಸಾರಿ ಅಂತ ಐತಿ, ಬಾರ್ಡ್ರು ಸಾಡಿ, ಅದು ನಾನು ಮಾರಾಕತ್ತೇನೆ ಆರುನೂರು ರೂಪಾಯಿ. ಬೇರೆಯವ್ರು ಅದನ್ನು ಮಾರಾಕತ್ತಾರ ಒಂಬತ್ತು ನೂರ ಐವತ್ತು ರೂಪಾಯಿ. ಅವ್ರು ಅದ್ರ ಕಣ್ಣು ಮುಚ್ಕೊಂಡು ಖಾಲಿ ಆಗಿಬಿಟ್ಟು ಸೀರೆ ಎಲ್ಲ ನನ್ನ ಹತ್ರ ಹಾಗೆ ಐತೆ. ಹಾಗಾಗಿ ನಾವು ಅಂದ್ರೆ ಈಗೇನು ಗೊತ್ತಾ, ರೋಡ ಸೈಡಲ್ಲಿ ಇಟ್ಕೊಂಡು ಮಾರ್ತಿರ್ತಾರಲ್ಲ ಅವ್ರ ಹತ್ರನೂ ಸಿಗೋದು ಅದೇ, ಅಲ್ಲಿ ಶೋರೂಮಲ್ಲಿ ಇಟ್ಟು ಮಾರ್ತಿರ್ತಾರಲ್ಲ ಅವ್ರ ಹತ್ರ ಸಿಗೋದು ಅದೇ. ಶೋರೂಮ್ದು ಮತ್ತು ಜಿ ಎಸ್ ಟಿ, ಅಂಗಡಿಯಲ್ಲಿ ಕೆಲಸ ಮಾಡೋರ್ದು ಎಲ್ಲ ತೆಗೆದು, ಬಾಡಿಗೆ ತೆಗೆದು ಎಲ್ಲ ತೆಗೆದು ಅವ್ರು ರೇಟ್ ಹಾಕಿ ಅದರಲ್ಲಿ ಅದು ಒಂದು ಸೀರೆಗಲ್ಲ ಎಲ್ಲ ಸೀರೆದು ರೇಟನ್ನು ಕೂಡಿಸ್ಬಿಟ್ಟು ಅವರು ಅದಕ್ಕೆ ಬಜೆಟ್ನ ಇಟ್ಟಿರ್ತಾರೆ. ಅದನ್ನು ನೀವು ಏ ಶೋರೂಮಲ್ಲಿ ತಂದನಲ್ಲ ಅಂತ ತೊಗೊಂಡು ಬರ್ತೀರ. ಅಲ್ಲಿ ಮಿಡಲ್ ಕ್ಲಾಸ್ ಫ್ಯಾಮ್ಲಿಯವ್ರು ಮಾರೋದು ಸೀರೆನೇ ಅದನ್ನೇ, ಅವ್ರು ಮಾರೋದು ಅದನ್ನೇ. ಆದ್ರೆ ಅವ್ರು ಕಾಸ್ಟ್ಲಿ ಇಟ್ಬಿಟ್ಟಿರ್ತಾರೆ. ಅಯ್ಯೋ ಇವರು ನಂಬಿಕಸ್ತರು ಅಂತಲ್ಲ, ಎಲ್ಲರೂ ಮಾರಾಕತ್ತಾರ ಅಂದಮೇಲೆ ನಂಬಿಕಸ್ತರೇ ಇರ್ತಾರೆ, ಯಾರೂ ಮೋಸ ಮಾಡೋಕೆ ಹೋಗಲ್ಲ ಈಗ. ಹಾಗಾಗಿ ಯಾರಿಗೆ ಏನಂದು ಪಾಪ ಅವ್ರು ಮಾರ್ತಿರ್ತಾರೆ, ಅವ್ರ ಬಿಸ್ನೆಸ್ಸಕ್ಕೆ ನಾವೇನು ಅನ್ನತ್ತಿಲ್ಲ. ಆದರೆ ನಾವು ಒಂದು ಏನೋ ಆಗಲಿ ಅಂತ ಸ್ಟಾರ್ಟ್ ಮಾಡಿದ್ವಿ, ಎಲ್ಲರೂ ನಂಬಿಕಸ್ತರೇ ಇರ್ತಾರೆ, ಆದ್ರೆ ನಂಬೋರು ಯಾರೂ ಇರೋದಿಲ್ಲ. ಹೀಗಾಗಿ ಈಗ ಇದ್ದಿರೋ ಸ್ಟಾಕು, ಇನ್ನು ಬರ್ತಾ ಇರೋವಂಥ ಸ್ಟಾಕು ದೀಪಾವಳಿಗೆ ಅಂತ ಐವತ್ತು ಸಾವಿರ ರೂಪಾಯಿ ಸೀರೆ ತರಿಸ್ತಾ ಇದ್ದೆ ನಾನಂದ್ರೆ ಏನು ಗೊತ್ತಾ, ಅಂಗಡಿ ಇಡೋ ಪ್ಲ್ಯಾನ್ ಇತ್ತು ದೀಪಾವಳಿಗೆ ಒಂದು ಅಂಗಡಿ ಇಟ್ಟು ಸೀರೆದು ಇಲ್ಲಿ ಎಲ್ಲ ಕಡೆ ಲೋಕಲ್ ಆತು ಮತ್ತು ಹಿಂಗೆ ಇನ್ಸ್ಟಾಗ್ರಾಮ್ ಒಳಗೆ ಯೂಟ್ಯೂಬ್ ಒಳಗೆ ಎಲ್ಲ ಕಡೆ ಸೇಲ್ ಮಾಡಿದ್ರಾಯ್ತು ಅಂತ ನಾನು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಏನು ಮಾಡೋದು, ಎಲ್ಲ ವೇಸ್ಟ್ ಆಗೋಯಿತು, ಯಾರೂ ತೊಗೊಳಕ್ಕೆ ತಯಾರಿಲ್ಲ. ಹೀಗಾಗಿ ಕೇಳೋಕ್ಕೂ ತಯಾರಿಲ್ಲ, ಬೇಜಾರಾಗ್ತಾಯಿದೆ. ಹಾಗಾಗಿ ಬೇಡ ಬೇಡ, ಈಗ ತರಿಸ್ತಾ ಇರೋಂಥ ಸ್ಟಾಕ್ ಅಂತೂ ವಾಪಸ್ ತೊಗೊಳಲ್ಲ ಅವರು, ರೊಕ್ಕ ಕೊಟ್ಬಿಟ್ಟಿರ್ತೀವಿ ನಾವು ಆನ್ಲೈನಿಂದ ಒಮ್ಮೆ ಪೇಮೆಂಟ್ ಮಾಡಿಬಿಟ್ಟಿರ್ತೀವಿ. ಅವ್ರು ಮೊದಲೇ ಹೇಳ್ಬಿಡ್ತಾರೆ, ನೋ ತೊಗೊಳ್ಳೋದೇ ಇಲ್ಲ ಅಂತ ಪೈಲಾನೇ ಹೇಳಿಬಿಟ್ಟಿರ್ತಾರೆ. ಹಾಗಾಗಿ ಇದ್ದಿರೋ ಸ್ಟಾಕ್ನ, ಇದ್ದಿರೋ ಸ್ಟಾಕ್ ಅಂದರೆ ಈಗ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಹದಿನೈದು ದಿನ ಆಗಿತ್ತು. ಎಲ್ಲ ಕೂಡಿಸಿ ಟೋಟಲ್ ಬಂದು ಒಂದು ಎಪ್ಪತ್ತು ಸಾವಿರ ರೂಪಾಯಿ ಸೀರೆ ಬಂದು ನನ್ನ ಹತ್ರ ಇದೆ. ಸೊ ಅವನ್ನೆಲ್ಲ ನಾನು ಮಾರಿಬಿಟ್ಟು ಎಲ್ಲ ಈಗಿನ ಟ್ರೆಂಡೇ ಮೈಸೂರು ಸೆಮಿ ಸಿಲ್ಕ ಈಗಿನ ಟ್ರೆಂಡಿನೇ ಮಾರ್ತಾಯಿದ್ದೆ ನಾನು ಸೀರೆನ. ಅವನ್ನೆಲ್ಲನೂ ಮಾರಿ ಸಾಕಪ್ಪ ಸೀರೆ ಬಿಸ್ನೆಸ್ ಸವಾಸ ಸಾಕು ಅಂತ ಬಿಟ್ಟು ಬಿಡ್ತೀನಿ. ಯಾಕಂದ್ರೆ ಟೆನ್ಷನ್, ಅದನ್ನು ಟೆನ್ಷನ್ ಮಾಡ್ಕೊಂಡು ಮಾಡ್ಕೊಂಡು ಯಪ್ಪ ಯಾರೂ ಇವತ್ತು ಸೀರೆ ತೊಗೋತಾ ಇಲ್ಲ, ಇವತ್ತು ಕಾಲ್ ಮಾಡ್ತಾರೇನೋ ತೊಗೊಳ್ತಾರೇನೋ ಅಂತ ನಾನು ಯೋಚನೆಯಲ್ಲೇ ಇದ್ದೀನಿ. ಯಾರೂ ತೊಗೊಳಕತ್ತಿಲ್ಲ. ಹಾಗಾಗಿ ಅದು ಬಿಟ್ಟು ನಂಗೆ ವೀಡಿಯೋ ಮಾಡೋಕೆ ನೆನಪೇ ಬರ್ತಾಯಿಲ್ಲ. ಇದೇ ತಲೇಲಿ ಯೋಚನೆ ಕೊರಿತಾ ಇರ್ತೈತಿ. ಯಾವ ಅಡ್ಗೆ ಮಾಡೋಕ್ಕೂ ಮನಸ್ಸಾಗ್ತಾ ಇರಲ್ಲಪ್ಪ, ಇಷ್ಟೊಂದು ಸೀರೆ ತಂದು ಮನೇಲಿ ಬಂಡವಾಳ ಹಾಕಿ ಸೀರೆನ ಇಟ್ಬಿಟ್ನಲ್ಲ, ಯಾರೂ ತೊಗೊಳಕತ್ತಿಲ್ಲ, ಏನು ಮಾಡೋದು, ಲುಕ್ಸಾನಾದ್ರೆ ಏನು ಮಾಡಲಿ ಅಂತ ಅನಿಸ್ಬಿಟ್ಟೈತಿ. ಹಾಗಾಗಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಮೊದಲು ಇದ್ದಂಥ ಸ್ಟಾಕ್ನ ಎಲ್ಲ ಪ್ಲೀಸ್ ಯಾರಿಗಾದರೂ ದಯವಿಟ್ಟು ಬೇಕಂದ್ರೆ ಒಳ್ಳೆ ಒಳ್ಳೆ ಕಲೆಕ್ಷನ್ ಐತಿ. ಮೈಸೂರು ಸೆಮಿ ಸಿಲ್ಕು, ಗಂಗಾ ಪಟ್ಟು ಸಾರಿ, ಬ್ರ್ಯಾಕೆಟ್ ಸಾಡಿ ಮತ್ತು daily wear sari, cotton sari, ಪ್ರತಿಯೊಂದು ಸೀರೆನೂ ಅದಾವ. ಐದುನೂರು. ಇಲ್ಲಿ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ನಾನು. ಡೈಲಿ ವೇರ್ ಸಾರಿ ಅದಾವ, ಬ್ರಾಕೆಟ್ ಸಾರಿ ಅದಾವ, ಮತ್ತು ಸೆಮಿ ಮೈಸೂರು ಸಿಲ್ಕ್ ಥರನೇ ಸೀರೆ ಬಂದು ನಿಮಗೆ ಕೇವಲ ಆರುನೂರು ರೂಪಾಯಿಗೆ ಸಿಗ್ತಾ ಇದ್ದಾವೆ. ಮಸ್ತಾಗಿದಾವ. ಇಲ್ಲಿ ನೋಡ್ರಿ ಸೀರೆ, ಇದಕ್ಕೆ ವಿತ್ ಬ್ಲೌಸ್ ಐತೆ. ಮತ್ತು ಸೀರೆ ನೋಡ್ರಿ ಎಷ್ಟು ಸಖತ್ತಾಗೈತೆ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗಿದ್ದಾವೆ. ಇದ್ರಲ್ಲಿ ನಾಲ್ಕು ಪೀಸ್ ಇದಾವೆ. ಇವೆಲ್ಲ ಕಾಟನ್ ಸಾರಿ ಹೊಸ್ದಾಗಿ ತೊಗೊಂಬಂದಿದ್ದೀನಿ. ಇವು ಸೆಮಿ ಮೈಸೂರು ಸಿಲ್ಕ್ ಸಾಡಿ, ಇವು ಸೆಮಿ ಮೈಸೂರು ಸಿಲ್ಕ್, ರಾಯಲ್ ಬ್ಲೂ ಒಳಗೆ ಸೆಮಿ ಮೈಸೂರು ಸಿಲ್ಕ. ಇದು ಬಂದು ನಿಮಗೆ ಮಧುಗೋಡ ಸಾರಿ ಅಂತೇಳಿ, ಇವಾಗ ಗಂಗಾಪಟ್ಟು ಸಾರಿ. ಸೊ ನನ್ನ ಹತ್ರ ಎಲ್ಲ ಐತೆ, ಫುಲ್ಲು ಸಾಡಿ ಅದಾವೆ. ಮತ್ತು ಇವು ಬಂದು ಹೊಸ್ದಾಗಿ ಇವು ನಿಮ್ಗೆ ಹೇಳಿದ್ನಲ್ಲ, ಇವು ಸುಷ್ಮಿತಾ ಅವರು ವೇರ್ ಮಾಡಿದ ಸಾರಿ ಅಂತ, ಸುಷ್ಮಿತಾ ಜಗ್ಗಪ್ಪ ಕಾಮಿಡಿ ಕಿಲಾಡಿ ಒಳಗೆ ವೇರ್ ಮಾಡಿದ ಸೀರೆ ಅಂತ ಸಖತ್ತಾಗಿದೆ. ಸೆಮಿ ಮೈಸೂರು ಸಿಲ್ಕೆ ಟ್ರೆಂಡಿಂಗ್ ಒಳಗಿರುವಂಥ ಸೀರೆನ ತೊಗೊಂಬಂದಿದ್ದೀನಿ. ಸೊ ಯಾರೂ ತೊಗೊಳತ್ತಿಲ್ಲ, ಹೀಗಾಗಿ ಬೇಜಾರಲ್ಲಿ ಸ್ಟಾಕ್ ತಂದಿರೋದು ಈಗ ಈಗ ಇವು ದೀಪಾವಳಿಗೆ ಅಂತ ಸ್ಟಾಕ್ ತೊಗೊಂಬಂದಿರೋ ಸೀರೆ ಎಲ್ಲ ಹಾಗೆ ಅವ. ಹಾಗಾಗಿ ಭಾಳ ಬೇಜಾರಾಗತೈತಿ. ಅದಕ್ಕಾಗಿ ನಾನು ಏನು ಮಾಡ್ಬೇಕು ಅನ್ನಕತ್ತೀನಿ ಅಂತಂದ್ರೆ, ಬೇಡ ಬೇಡಪ್ಪ, ಈ ಸೀರೆ ಸವಾಸನೇ ಬೇಡ. ಈಗ ಬರ್ತೈತೆ ಐವತ್ತು ಸಾವಿರ ರೂಪಾಯಿ ಸ್ಟಾಕ್ ಸೀರೆ. ಸೊ ಯಾವುದು ಬೇಡಪ್ಪ, ಬಿಟ್ಬಿಡೋಣ ಅಂತ ಅನಿಸ್ಬಿಟ್ಟೈತಿ. ಅದಕ್ಕೆ ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬೇಗ ಬೇಗ ಬುಕ್ ಮಾಡಿಕೊಂಡು ಸೀರೆನ ತಗೊಳ್ಳಿ. ಒಳ್ಳೆ ಒಳ್ಳೆ ಕ್ವಾಲಿಟಿ ಸೀರೆನ ಅದಾವ. ಹಂಗಂತ ಅಂಥವಿಂಥವು ಸೀರೆ ಇಲ್ಲ, ಒಳ್ಳೆ ಒಳ್ಳೆ ಕ್ವಾಲಿಟಿ ಬೇಡ ಅಂತ ಇದ್ದಾರೆ. ಇನ್ನು ವಾಪಸ್ ಕೊಡೋಕೆ ಹೋದ್ರೆ ಅಂಗಡಿಯವ್ರು ತೊಗೊಳಲ್ಲ. ನಾವು ಒಮ್ಗಿಲೇ ಆನ್ಲೈನ್ ಪೇಮೆಂಟ್ ಮಾಡಿ ತರಿಸ್ಬಿಟ್ಟಿರ್ತೀವಿ. ಈಗ ಐವತ್ತು ಸಾವಿರ ರೂಪಾಯಿ ಸೀರೆ ಬರ್ತಾ ಇದ್ದಾವೆ. ದೀಪಾವಳಿವರೆಗೂ ಎಷ್ಟು ಹೋಗ್ತಾವೋ ಅಷ್ಟು ಮಾರಿಬಿಟ್ಟು ಉಳ್ದಿರೋ ಸೀರೆ ಅಂತೂ ನನಗೆ ಏನು ಲಾಸ್ ಆಗಲ್ಲ. ಮನೆ ಓಪ್ನಿಂಗಕ್ಕೆ ಎಲ್ಲರಿಗೂ ಆಯರ್ ಮಾಡಲೇಬೇಕು. ಬೇರೆ ಕಡೆ ಹೋಗಿ ಸೀರೆ ತಂದು ಆಯರ್ ಮಾಡೋದಕ್ಕಿಂತ ಇವನ್ನೇ ಕೊಟ್ಟರಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟು ಸೀರೆನೂ ಹೋಗೋದಿಲ್ಲ, ಐವತ್ತು ಸಾವಿರ ಎಪ್ಪತ್ತು ಸಾವಿರ ತನಕ ಸೀರೆ ಹೋಗೋದಿಲ್ಲ. ಈಗ ಬರ್ತಾ ಇದ್ದಾವೆ ಐವತ್ತು ಸಾವಿರ ರೂಪಾಯ್ದು ಅಂದರೆ ಇವೆಲ್ಲ ಟೋಟಲ್ ಬಂದು ಮೂವತ್ತು ಸಾವಿರ ರೂಪಾಯಿ ಸೀರೆ ಅದಾವೆ. ಹಾಗಾಗಿ ಬರ್ತಾ ಇದ್ದಾವೆ ಎಲ್ಲ.